ಲೈಕ್ ಹೇಗೆ ಈಗ ಸಿನಿಮಾ ಅಲ್ಲಿ ನಮ್ಮ ಸುದೀಪ್ ಸರ್ ಒಂದು ನೊಣನ ಇಮ್ಯಾಜಿನ್ ಮಾಡ್ಕೊಂಡು ಆ್ಯಕ್ಟ್ ಮಾಡಿರ್ತಾರೋ, ಲೈಕ್ ಮಾಡೋವಾಗ ಅವ್ರಿಗೊಂದು ಲುಕ್ ಕೊಟ್ಟಿರ್ತಾರೆ, ಮೇ ಬಿ ಹಿಂಗಿರುತ್ತೆ, ಈ ಕಡೆಯಿಂದ ಈ ಕಡೆ ಟ್ರಾವೆಲ್ ಆಗ್ತಾ ಇದೆ. ಸೊ ಅದನ್ನ ಇಮ್ಯಾಜಿನ್ ಮಾಡ್ಕೊಂಡು ಆ್ಯಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ನಮ್ಮ ಚಿತ್ರದಲ್ಲೂ ಎಷ್ಟೊಂದು ಕಡೆ ಒಂದು ಇಮ್ಯಾಜಿನರಿ ಫ್ಯಾಕ್ಟರ್ನ ಇಟ್ಕೊಂಡು ನಾವು ಆ್ಯಕ್ಟ್ ಮಾಡಬೇಕಾಗುತ್ತೆ. ಸೂಪರ್ ನ್ಯಾಚುರಲ್, ಸೂಪರ್ ನಾರ್ಮಲ್ ಅಂದಾಗ ಎಫೆಕ್ಟ್ ಎಲ್ಲ VFX ಅಲ್ಲೇ ಬರುತ್ತೆ. ಬಟ್ ನಮಗೆ ಅಲ್ಲಿ ಆನ್ the spot live ಲೊಕೇಶನಲ್ಲಿ shoot ಮಾಡಬೇಕಾದ್ರೆ ತುಂಬ ಎಕ್ಸೈಟಿಂಗ್ ಆಗಿತ್ತು. ಲೈಕ್ ಇವಾಗ ಒಂದು ಸೀನ್ ಪೇಪರಲ್ಲಿ ಇರೋದನ್ನ ಎನ್ಹ್ಯಾನ್ಸ್ ಮಾಡೋದು ಹೇಗೆ ಅಂತ there is nobody better than Paramesh sir to explain. ಯಾಕಂದರೆ ಅಲ್ಲಿ ಕೂತ್ಕೊಂಡು ಒಂದು ಸೀನ್ ಪೇಪರ್ನ ಓದಿದಾಗ ಇದನ್ನ ಹೇಗೆ ಇಂಪ್ರೂವೈಸ್ ಮಾಡೋದು ಅನ್ನೋದನ್ನ ಅಲ್ಲಿ ಆನ್ the spot ಹೇಳಿದೆ. ಒಂದು ಮಾನಿಟರ್ ಅಥವಾ ಒಂದು ಟೇಕ್ ಹೋಗಾದ್ಮೇಲೆ ನಮ್ಮನ್ನು ಕರೀತಾರೆ, ನೀವು ಒಂದ್ಸಲ ಮಾನಿಟರ್ನ ನೋಡಿ, ನಿಮಗೇನು ಅನ್ಸುತ್ತೆ, ನೀವು ಹೇಗೆ ಮಾಡಿದ್ದೀರಾ ಅದೆಲ್ಲ ಕೇಳಿ, ಲೈಕ್ ಆ ಇನ್ಪುಟ್ ನಮ್ದೇನಿದೆಯೋ ನೀವು ಇದನ್ನ ಇನ್ನೂ ಹೇಗೆ ಬೆಟರ್ ಮಾಡ್ಬೋದು ಅನ್ನೋದನ್ನ he makes it come within ourselves. So ಆ ಥರ ಒಂದು ಅಟ್ಮಾಸ್ಫಿಯರಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. So really gifted. And apart from that, co artist ಎಲ್ಲರೂ, to be working with a legend like Priyanka ma'am. So ಅವರು, she is a value addition to our movie. So ಅವ್ರು ಬಂದಾಗಲೇ ಒಂಥರ ಒಂದು ಆರಾ ಕ್ರಿಯೇಟ್ ಆಯಿತು. And to be a part, ಒಂದು ಅವರಿರೋ ಒಂದು ಫ್ರೇಮಲ್ಲಿ ನಾವು ಇದ್ದೀವಿ ಅಂತ ಹೇಳೋವಾಗಲೇ ಒಂಥರ ಹೆಮ್ಮೆ ಆಗುತ್ತೆ. ತುಂಬಾ ಸ್ಪೆಷಲ್ ನನಗೆ, ಯಾಕೆ ಅಂತ ಹೇಳಿದ್ರೆ ನನ್ನ ಫಸ್ಟ್ ಮೇನ್ ಸ್ಟ್ರೀಮ್ ಮೂವಿ ಇದು. ಸೊ ಫಸ್ಟ್ ಟೈಮ್ ಪರಮೇಶ್ ಸರ್ ನನ್ನ ಅಪ್ರೋಚ್ ಮಾಡಿದಾಗ ಈ ಮೂವಿಗೋಸ್ಕರ ನಾನು ಮಿಥುನ ರಾಶಿ ಧಾರಾವಾಹಿ ಮಾಡ್ತಾ ಇದ್ದೆ. ಸೊ ಅವಾಗ ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಒಂದು ಮೂವಿ ಆಫರ್ ಬರೋದು ಅಂದರೆ ಒಂದು ತುಂಬಾ ದೊಡ್ಡ ವಿಷಯ ಅದು. ಸೊ ಅಪ್ರೋಚ್ ಮಾಡಿದಾಗ ಸರ್ ಆಫೀಸಿಗೆ ಕರೆದ್ರು, ಕತೆ ಹೇಳಬೇಕು ಅನ್ನೋ ಥರ. ಸೊ ಕತೆ ಹೇಳಕ್ಕೆ ಶುರು ಮಾಡಿದಾಗ ಸರ್ ನನಗೆ 3 ವರ್ಷನ್ ಇದೆ ನಿಮಗೆ, ನಾನು ಆಲ್ಮೋಸ್ಟ್ ಒಂದು 6 ಅವರ್ಸ್ ನರೇಷನ್ ಮಾಡ್ಬೋದು ಇದನ್ನು, ಅಥವಾ 3 ಅವರ್ಸ್ ನರೇಷನ್ ಮಾಡ್ಬೋದು, ಇಲ್ಲ ನಿಮಗೆ ಬೇಕಾದಂಗೆ ಲೈಕ್ ಇಂಪಾರ್ಟೆಂಟ್ ಮೂಮೆಂಟ್ಸ್ ಮಾತ್ರ ಶ್ರಿಂಕ್ ಮಾಡಿ ಒಂದು 1 ಅವರಲ್ಲಿ ನರೇಷನ್ನ ಮುಗಿಸ್ಬೋದು, ನಿಮಗೆ ಯಾವ ಥರ ಅಡ್ಜಸ್ಟ್ ಆಗ್ಬೋದು ಅನ್ನೋ ಥರ ಕೇಳಿದ್ರು. ಸೊ ಆ ನರೇಷನ್ ನನಗೆ ಆ್ಯಕ್ಚುಲಿ ಅವತ್ತು ಶೂಟ್ ಇತ್ತು, ನಾನು ಶೂಟಲ್ಲಿ ಮಧ್ಯ ಬ್ರೇಕಲ್ಲಿ ಗ್ಯಾಪ್ ತೊಗೊಂಡು ಬಂದಿದ್ದೆ. ಸೊ ಸರ್ ಹತ್ರ ಹೇಳಿದೆ, ಸರ್ ಆದಷ್ಟು ಬೇಗ ಒಂದು 1 ಅವರಲ್ಲಿ ಮುಗಿಯೋ ಥರ ನರೇಷನ್ ಕೊಡಿ ನನಗೆ ಅಂತ. ಸೊ ಆ 1 ಅವರಲ್ಲಿ ಇಂಪಾರ್ಟೆಂಟ್ ಮೂಮೆಂಟ್ಸ್ ಮೂವಿಯಲ್ಲಿ ಬರೋದೆಲ್ಲ ಶ್ರಿಂಕ್ ಮಾಡಿ ಒಂದು ಆಲ್ಮೋಸ್ಟ್ ನಾವು ಬೌಂಡ್ ಸ್ಕ್ರಿಪ್ಟ್ನ ಕೂತ್ಕೊಂಡು ಓದಿದ್ರೆ ಹೆಂಗಿರುತ್ತೆ ಆ ಎಕ್ಸ್ಪೀರಿಯನ್ಸ್ನ ಆ 1 ಅವರಲ್ಲಿ ಸರ್ ನನಗೆ ಕೊಟ್ಟರು. ಸೊ ಇಂಪಾರ್ಟೆಂಟ್ ಮೂಮೆಂಟ್ಸು ತುಂಬ ಲ್ಯಾಗ್ ಮಾಡಿದೆ, ಏನೇನಿದೆಯೋ ಅದನ್ನು ಹಂಗೆ ಆಲ್ಮೋಸ್ಟ್ ಒಂದು ಚಿತ್ರನ ನೋಡಿರೋ ಫೀಲ್ ಕೊಟ್ಟರು ಆ 1 ಅವರಲ್ಲಿ. ಸೊ ನನ್ನ ಕ್ಯಾರೆಕ್ಟರ್ದು ಇಂಪಾರ್ಟೆನ್ಸ್ ಏನು, ಆಮೇಲೆ ಲೈಕ್ ಹೀರೋಯಿನ್ ಹೇಗೆ ಟ್ರಾವೆಲ್ ಆಗ್ತಾರೆ ಮತ್ತು ಆ ಸೂಪರ್ ನಾರ್ಮಲ್ ಮೂಮೆಂಟ್ಸ್ ಎಲ್ಲ ಹೆಂಗಿರುತ್ತೆ ಮೂವಿಯಲ್ಲಿ, ಇದೆಲ್ಲ ಹೇಳಿದಾಗ ನನಗೊಂಥರ ಆಬ್ವಿಯಸ್ಲಿ ಫಸ್ಟ್ ಸಿನಿಮಾ ಅಂದಾಗ ವಿದೌಟ್ ಅ ಸೆಕೆಂಡ್ ಥಾಟ್ ನಾವು ಯೋಚನೆ ಮಾಡದೆ ಒಪ್ಕೋತೀವಿ. ಬಟ್ ಆದರೆ ಈ ಸ್ಟೋರಿ ಹೇಗಿತ್ತು ಅಂದರೆ ತುಂಬ ಕಂಪೆಲಿಂಗ್ ಆಗಿತ್ತು. ಲೈಕ್ ಅಪಾರ್ಟ್ ಫ್ರಮ್ ಮೊದಲನೇ ಸಿನಿಮಾ ಅನ್ನೋದು ಬಿಟ್ಟು ಲೈಕ್ ಸ್ಟೋರಿಗೋಸ್ಕರನೇ ಒಪ್ಕೊಳ್ಳೋ ಥರ ಒಂದು ಸಿನಿಮಾ ಇದು. ಆ್ಯಂಡ್.